ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಸಿಸ್ಟರ್ಸ್ ಕಿಚನ್ಗೆ ಸ್ವಾಗತ. ಹೊರಗಡೆ ಸಿಗುವ ಟೊಮೊಟೊ ಚಾಟ್ಸ್ ಮನೆಯಲ್ಲೇ ತುಂಬ ರುಚಿಯಾಗಿ ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್:
ಒಂದು ಟೊಮೊಟೊ ಸ್ಲೈಸಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಚಾಟ್ ಮಸಾಲ, MTR chilli powder, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಕ್ಯಾರೆಟ್ ತುರಿದಿಕೊಂಡಿದ್ದೀನಿ, ಕಾಂಗ್ರೆಸ್ ಕಡಲೆ ಬೀಜ ಸ್ವಲ್ಪ, ಹಾಫ್ ಬೌಲ್ ಕಡಲೆಪುರಿ, ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಒಂದು ಈರುಳ್ಳಿ ಕಟ್ ಮಾಡಿಕೊಂಡಿದ್ದೀನಿ, ಟೊಮೊಟೊ, ಹಾಫ್ ಬೌಲ್ ಸೇವ್.
ಇವಾಗ ಬೌಲಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು ಸಣ್ಣಗಿರುವಂಥ ಈರುಳ್ಳಿ ಸಾಕು, ಅದು ತುಂಬ ಸಣ್ಣದಾಗಿ ಹಚ್ಚಿರಬೇಕು, ಜಾಸ್ತಿ ಈರುಳ್ಳಿ ಅವಶ್ಯಕತೆ ಇಲ್ಲ. ತುಂಬ ಜಾಸ್ತಿ ಆದರೆ ಖಾರ ಆಗುತ್ತೆ.
ಇವಾಗ ಟೊಮೊಟೊ ಹಾಕ್ತಾಯಿದ್ದೀನಿ. ಸಣ್ಣಗೆ ಹಚ್ಚಿರೋಂಥ ಟೊಮೊಟೊ, ತುಂಬ ಸಣ್ಣದು, ಯಾಕೆಂದರೆ ಟೊಮೊಟೊ ಸ್ಲೈಸೇ ಮಾಡಿರೋದ್ರಿಂದ ಟೊಮೊಟೊ ಜಾಸ್ತಿ ಅವಶ್ಯಕತೆ ಇಲ್ಲ, ಸ್ವಲ್ಪ ಸಾಕು. ಇವಾಗ ಒಂದು ಕ್ಯಾರೆಟ್ ತುರಿ ಹಾಕೋತಾ ಇದ್ದೀನಿ. ತುರಿದಿಟ್ಟುಕೊಂಡಿರುವಂಥ ಕ್ಯಾರೆಟು ಒಂದು ಸಾಕು, ಜಾಸ್ತಿ ಬೇಡ. ನೆಕ್ಸ್ಟ್ ಒಂದು ಸ್ಪೂನ್ ಚಾಟ್ ಮಸಾಲ, ಯಾಕೆಂದರೆ ಚಾಟ್ ಮಸಾಲದಲ್ಲಿ ಖಾರ ಇರುತ್ತೆ, ಅದಕ್ಕೆ ಜಾಸ್ತಿ ಚಾಟ್ ಮಸಾಲ ಬೇಡ, ಒಂದು ಸ್ಪೂನ್ ಸಾಕು. ನೆಕ್ಸ್ಟ್ ಖಾರದ ಪುಡಿ ಹಾಫ್ ಸ್ಪೂನ್, ಯಾಕೆಂದರೆ ಚಾಟ್ ಮಸಾಲದಲ್ಲಿ ಖಾರ ಇರೋಲ್ಲ, ಹಾಫ್ ಸ್ಪೂನ್ ಖಾರದ ಪುಡಿ ಸಾಕು. ನೆಕ್ಸ್ಟ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆವಾಗಲೇ ತೋರಿಸಿರಲಿಲ್ಲ, ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಉಪ್ಪು ಆ್ಯಡ್ ಮಾಡಿಬಿಟ್ಟು ಫುಲ್ಲು ಅದನ್ನು ಕಲಿಸ್ಕೋಬೇಕು. ನೀಟಾಗೆಲ್ಲ ಕಲಿಸ್ಕೊಂಡಾದಮೇಲೆ ಫುಲ್ಲು ಫಿನಿಶಿಂಗ್ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ಮೇಲೆ ನೀಟಾಗೆಲ್ಲ ಫುಲ್ಲು ಕಲಿಸ್ಕೊಂಡಾದಮೇಲೆ ನೆಕ್ಸ್ಟ್ ಟೊಮೊಟೊ ಸ್ಲೈಸ್ ಇರುತ್ತಲ್ಲ, ಅದ್ರ ಮೇಲೆ ಸ್ವಲ್ಪ ಸ್ವಲ್ಪನೇ ಇಡ್ತಾ ಬರಬೇಕು. ಸ್ವಲ್ಪ ಸ್ವಲ್ಪನೇ ಇಡ್ತಾ ಬಂದಮೇಲೆ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಇಟ್ಟ ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಇದಾಗುತ್ತೆ. ಅದಾದಮೇಲೆ ಅದನ್ನು ಮಾಡ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಮಳೆ ಬರಬೇಕಾದ್ರೆ ಮಕ್ಳಿಗೆ ಕೊಟ್ಟರೆ ಸಖತ್ತಾಗಿರುತ್ತೆ, ಹೇಳೋಕ್ಕಾಗಲ್ಲ, ಅಷ್ಟು ಸೂಪರಾಗಿರುತ್ತೆ. ನಾವು ಕೂಡ ಮಾಡಿ ತಿಂದಿದ್ದೀವಿ, ನೀವು ತಿಂದು ನೋಡಿ ಫುಲ್ ಕಳೆದೋಗ್ಬಿಡ್ತೀರ ನೀವು, ಅಷ್ಟು ಯಮ್ಮಿ ಆಗಿದೆ. ಇನ್ನೊಂದ್ಸಲ ಟ್ರೈ ಮಾಡ್ಬೇಕು. ನಿಮ್ಮ ಯಜಮಾನ್ರಂತೂ ಮಾಡಿಕೊಡಿ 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 ಅಂತ ಕೇಳಬೇಕು, ಅಷ್ಟು ಸಖತ್ತಾಗಿದೆ.
ಖಾರ ಚಟ್ನಿ ಮತ್ತು ಸ್ವೀಟ್ ಚಟ್ನಿ ಮಾಡೋಕ್ಕಾಗಲ್ಲ ಅನ್ನೋರು ಪಾನಿಪುರಿ ಅಂಗಡೀಲಿ ಸಿಗುತ್ತೆ, ತೊಗೊಂಬಂದು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ಸ್ವಲ್ಪ ಕಡಲೆಪುರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪ ಸಾಕು, ಯಾಕೆಂದರೆ ತುಂಬ ಹಿಡಿಯಲ್ಲ. ಕಡಲೆಪುರಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಕಡಲೆಪುರಿ ಎಷ್ಟು ಹಾಕಿದ್ವೋ ಅಷ್ಟೇ ಕಾಂಗ್ರೆಸ್ ಕಡಲೆ ಬೀಜ ಹಾಕಿ ಸ್ವಲ್ಪ ಸ್ವಲ್ಪ ಸಾಕು, ಅದಕ್ಕೆ ಅಂದರೆ ತುಂಬ ಹಿಡಿಯಲ್ಲ. ನಾವು ಮುಂಚೆನೇ ಮಿಕ್ಸ್ ಮಾಡಿರೋದನ್ನೆಲ್ಲ ಹಾಕಿದ್ದೀವಲ್ಲ, ಸ್ವಲ್ಪ ಸ್ವಲ್ಪನೇ ಹಿಡಿಯೋದು. ನೆಕ್ಸ್ಟ್ ಸ್ವಲ್ಪ ಸೇವ್ ಹಾಕ್ಕೊಳ್ಳಿ. ಸೇವನ್ನು ಅಷ್ಟೇ ರುಚಿಗೆ ಸಖತ್ತಾಗಿರುತ್ತೆ ಸೇವ್ ಮಾತ್ರ. ನಿಮ್ಗೆ ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ, ಡೆಕೋರೇಷನಾಗಾದರೂ ಹಾಕ್ಕೊಳ್ಳಿ, ಇನ್ನು ತುಂಬ ತಿನ್ನೋರು ತುಂಬನಾದರೂ ಹಾಕ್ಕೊಳ್ಳಿ, ಯಮ್ಮಿಯಾಗಿರುತ್ತೆ, ಸೂಪರ್ಗಾಗಿರುತ್ತೆ. ಸಂಜೆ ಮಳೆ ಬರಬೇಕಾದ್ರಂತೂ ಮಕ್ಳಿಗೆ ಮಾಡಿಕೊಟ್ರೆ ಇನ್ನೂ ಬೇಕು ಬೇಕು ತಿನ್ನಬೇಕು ಅನಿಸುತ್ತೆ, ಅಷ್ಟು ಸಖತ್ತಾಗಿರುತ್ತೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭ ದಿನ.